Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ಅವ್ರಿಗೆ ನೀರು ಕೊಡ್ತಾ ಇರ್ತಾಳೆ. ಇವತ್ತು ಮಿಸ್ ಆಗ್ಬಾರ್ದು, ನಮ್ಮ ಹಿಂದೆನೆ ಬರಬೇಕು ಅಂತ ಫೈನಾನ್ಸರ್ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅದನ್ನ ರಂಗನಾಥ್ ಕೇಳಿಸ್ಕೊಂತಾರೆ. ಶಾಂತಿ ಅದೇನೆ ಬರ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇದಾರೆ ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲ, ಬಾಡಿಗೆಗೆ ಮನೆ ಬೇಕಾಗಿರೋದು ಅವ್ರಿಗೆ, ಇನ್ನು ನೆನಕ್ ಬರ ಹೇಳ್ತಾ ಇದಾರೆ ಅಂತ ಹೇಳ್ಬೇಕಾದ್ರೆ ಅವ್ರು ಯಾಕೆ ನನ್ನನ್ ಬರಕ್ ಹೇಳ್ತಾರ್ರಿ, ಹೋಗ್ ಬರ್ತೀನಿ ಅಂತ ಹೇಳ್ತಾ ಇದ್ರು, ನಿಮ್ಗಂಗ್ ಕೇಳ್ಸಿದ ಅಷ್ಟೇ, ನಿಮ್ ಕಿವಿ ಸರಿ ಇಲ್ಲ ಅನ್ಸುತ್ತೆ, ಒಂದ್ಸಲ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಅಂತ ಶಾಂತಿ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ನನ್ ಕಿವಿ ಸರಿ ಇಲ್ವೋ, ನಿನ್ ನಾಲ್ಗೆನೆ ಎಕ್ಕುಟ್ಟೋಗಿದ್ಯೋ, ಒಂದು ಗೊತ್ತಾಗ್ತಾ ಇಲ್ಲಪ್ಪ ನನ್ಗೆ ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ ಇಲ್ಲಿ ಬಂದು ರೂಮಲ್ಲಿ ದುಡ್ಡು ತಗೊಂಡು, ಅಬ್ಬಾ ದುಡ್ಡು ತಗೊಂಡೋಗ್ ಕಟ್ಬಿಡ್ಬೇಕು ಇವತ್ತು, ಇವತ್ತು ಹೆಂಗೋ ಎಸ್ಕೇಪ್ ಆಗ್ಬಿಟ್ಟೆ, ಇವತ್ತು ಮನೆ ಬಾಗ್ಲುವರೆಗೂ ಬಂದವರು ನೆಕ್ಸ್ಟ್ ಟೈಮ್ ಬಡ್ಡಿ ಕಟ್ಟಿಲ್ಲ ಅಂದ್ರೆ ಮನೆ ಒಳಗಡೆನೆ ಬಂದ್ಬಿಡ್ತಾರೆ, ಅಯ್ಯೋ ಭದ್ರವಾಗಿ ಇಟ್ಕೋಬೇಕಪ್ಪ ಅಂತ ಹೇಳಿ ದುಡ್ಡು ತಗೊಂಡು ಈಚೆ ಬಂದು, ರೀ ಸ್ವಲ್ಪ ಹೊರ್ಗಡೆ ಹೋಗ್ಬಿಟ್ ಬರ್ತೀನಿ, ಕಸ್ತೂರಿ ಏನೋ ತಗೋಬೇಕಂತೆ ಬರ್ತೀಯಾ ಅಂತ ಕೇಳ್ತಿದ್ಲು, ಅದಕ್ಕೆ ಹೋಗ್ಬಿಟ್ ಬರ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಓ ಕಸ್ತೂರಿ, ಸರಿ ಸರಿ ಹೋಗು ಹುಷಾರು. ಏ ಶಾಂತಿ, ಆ ಕಸ್ತೂರಿಗೆ ಆರದು ನೆಗೆಯೋದು ಕುಣಿಯೋದು ಅದೇನೋ ಸ್ಕಿಪ್ಪಿಂಗ್ ಅಂತಾರಲ್ಲ, ಅದನ್ನ ತಕೊಡೆ ಸ್ವಲ್ಪ ಸಣ್ಣ ಆಗ್ಲಿ ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲ ಅವಳುನ ನೀವ್ ಯಾಕೆ ಸಣ್ಣ ಮಾಡ್ಬೇಕು ಅಂತ ಶಾಂತಿ ಕೇಳ್ತಾಳೆ. ಅದು ನಿಜ ಅಲ್ವಾ, ಅವಳು ನಿನ್ ಪಕ್ಕ ಇದ್ದಾಗ ನೀನು ಅವಳು ಅಂತ ಹೇಳಕ್ ಬಂದು, ಸರಿ ಏನು ಬೇಡ ಹೋಗು ತಗೊಳ್ಬೇಡ ಅಂತ ರಂಗನಾಥ್ ಹೇಳ್ತಾರೆ. ಈ ಕಡೆ ಶಾಂತಿ ಕಸ್ತೂರಿಗೆ ಫೋನ್ ಮಾಡ್ತಾಳೆ. ಹಲೋ ಕಸ್ತೂರಿ, ಎಲ್ಲಿದ್ಯಾ, ಬಡ್ಡಿ ಕಟ್ಟಕ್ ಹೋಗ್ಬೇಕು ಅಂತ ಹೇಳುವಾಗ, ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದೀನಿ, ನೀನು ಒಬ್ಳೇ ಹೋಗ್ಬಾ ಅಂತ ಕಸ್ತೂರಿ ಹೇಳ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ, ರೀ ಫೈನಾನ್ಸರ್ಗೆ ದುಡ್ಡು ಕೊಡಕ್ ಹೋಗ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾ. ಹ್ಮ್ ಹೌದು, ಸರಿ ನಿನ್ಗೆ ಹೆಂಗ್ ಗೊತ್ತಾಯ್ತು ಅಂತ ಸೂರ್ಯ ಕೇಳ್ತಾನೆ. ಲೆಕ್ಕ ಹಾಕಿದ್ನೆ ಮತ್ತೆ ಮತ್ತೆ ಲೆಕ್ಕ ಹಾಕ್ತಿದ್ರೆ ಯಾರಿಗ್ ತಾನೇ ಗೊತ್ತಾಗಲ್ಲ ಹೇಳಿ ಅಂತ ಮೀನಾ ಹೇಳ್ತಾಳೆ. ಏನ್ ನೀನು ನನ್ನ ತುಂಬಾ ಚೆನ್ನಾಗಿ ಸ್ಟಡಿ ಮಾಡ್ಬಿಟ್ಟಿದ್ಯ ಅಂತ ಸೂರ್ಯ ಹೇಳ್ತಾನೆ. ಹೌದೌದು, ನೀವು ಸೈನ್ಸ್ ಬುಕ್ ನೋಡಿ ನಾನು ಫೇಲ್ ಆಗ್ಬಿಡ್ತೀನಿ ಅಂತ ನಿಮ್ಮನ್ನ ಚೆನ್ನಾಗಿ ಓದ್ಕೊಬಿಟ್ಟಿದೀನಿ ಅಂತ ಮೀನಾ ಹೇಳ್ತಾಳೆ. ನೋಡ್ ಮೀನಾ, ಪ್ರತಿಯೊಬ್ಬ ಮನುಷ್ಯನು ಒಬ್ಬ ಬುಕ್ ಇದ್ದಂಗೆ, ಅವನ್ ಬಗ್ಗೆ ನಾವು ತಿಳ್ಕೊಬೇಕು ಅಂದ್ರೆ ಅದನ್ನ ಸ್ಟಡಿ ಮಾಡ್ಲೇಬೇಕು. ಹೆಂಗಿದೆ ಹೊಸಲೇನು ಚೆನ್ನಾಗಿದೆ ಇರಲ್ಲ ಒಂಥರ ಅಂತ ಸೂರ್ಯ ಹೇಳ್ತಾನೆ. ಹಾ ಚೆನ್ನಾಗಿದೆ ಅಂದಂಗೆ ನಾನು ನಿಮ್ ಜೊತೆ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಬೇಡಮ್ಮ ತಾಯಿ ಬೇಡ, ನಮಸ್ಕಾರ, ಲಾಸ್ಟ್ ಟೈಮ್ ನೀನು ಕರ್ಕೊಂಡೋದಾಗ ನೀನ್ ಏನೇನ್ ಮಾಡಿದ್ಯಾ ಅದೆಲ್ಲ ನನಗ್ ತುಂಬಾ ಚೆನ್ನಾಗಿ ನೆನ್ಪಿದೆ, ರಿಸ್ಕ್ ಗಳೆಲ್ಲ ಮತ್ತೆ ತಗೊಳಕ್ಕೆ ನಾನಂತೂ ರೆಡಿ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ರೀ, ನಾನು ಫೈನಾನ್ಸರ್ ಹತ್ರ ಬರಲ್ಲ, ನಾನು ನಮ್ಮ ಅಮ್ಮ ಮನೆಗ್ ಹೋಗ್ಬೇಕು. ಅಮ್ಮ ಮನೆಗ್ ಬಂದು ಬೇಜಾರ್ ಮಾಡ್ಕೊಂಡು ಹೋದಾಗಿಂದ ಅವ್ರ ಹತ್ರ ಹೋಗಿ ಮಾತಾಡೇ ಇಲ್ಲ, ಅದಕ್ಕೆ ಅಮ್ಮ ಮನೆಗ್ ಹೋಗ್ತೀನಿ, ನಾನು ಹೋಗ್ತಾ ಜೊತೆಲ್ ಕರ್ಕೊಂಡೋಗ್ ಬಿಡಿ, ಅಲ್ಲೇ ಇರ್ತೀನಿ, ಸಂಜೆ ವಾಪಸ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಬಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅಪ್ಪ ಹೋಗ್ ಬರ್ತೀನಪ್ಪ ಅಂತ ಸೂರ್ಯ ಹೇಳ್ತಾನೆ. ಏನಪ್ಪ ಡ್ಯೂಟಿಗೆ ಹೊರಟಾ ಅಂತ ರಂಗನಾಥ್ ಕೇಳ್ತಾರೆ. ಹ್ಞೂ ಅಪ್ಪ ಡ್ಯೂಟಿಗೆ ಹೋಗ್ತಾ ಇದೀನಿ, ಹಂಗೆ ಇವಳನ್ನು ಕರ್ಕೊಂಡು ಹೋಗ್ತಾ ಇದೀನಿ ಅಂತ ಸೂರ್ಯ ಹೇಳ್ತಾನೆ. ಅವಳು ಯಾಕೋ ಜೊತೆಗೆ ಅಂತ ರಂಗನಾಥ್ ಕೇಳ್ತಾರೆ. ಮಾವ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದೀನಿ, ಅವ್ರನ್ನ ನೋಡ್ಬೇಕು ಅಂತ ಅನಿಸ್ತಾ ಇದೆ ಅಂತ ಮೀನಾ ಹೇಳ್ತಾಳೆ. ನಾನೇ ಕಳಿಸ್ಬೇಕು ಅನ್ಕೊಂಡಿದ್ದಮ್ಮ, ನಿನ್ ತಮ್ಮ ಬಂದಾಗ ಇಲ್ಲಿ ತುಂಬಾ ದೊಡ್ಡ ಗಲಾಟೆ ಆಗೋಯ್ತು, ನೀನ್ ಹೋಗಿ ಮಾತಾಡ್ಕೊಂಡ್ ಬಾ, ಆಮೇಲೆ ನಾನೇ ನಿಮ್ಮ ಅಮ್ಮಂಗ್ ಫೋನ್ ಮಾಡ್ತೀನಿ ಅಂತ ಹೇಳು ಅಂತ ರಂಗನಾಥ್ ಹೇಳ್ತಾರೆ. ಸರಿ ಮಾವ ಅಂತ ಮೀನಾ ಹೇಳ್ ಅಲ್ಲಪ್ಪ ಸಕ್ಕರೆಯಲ್ಲಿ ಅಂತ ಸೂರ್ಯ ಕೇಳ್ತಾನೆ. ಅದು ಕಸ್ತೂರಿ ಏನೋ ಪರ್ಚೇಸ್ ಮಾಡ್ತೀನಿ ಅನ್ಲಂತೆ, ಅದಕ್ಕೆ ಅವಳ ಜೊತೆ ಹೋಗಿದ್ದಾಳೆ ಅಂತ ರಂಗನಾಥ್ ಹೇಳ್ತಾರೆ. ಸರಿ ಆಯ್ತು, ಅಲ್ಲಪ್ಪ ಮನೆಯಲ್ಲಿ ನೀನ್ ಒಬ್ನೇ ಇರ್ತೀಯ ಅಂತ ಸೂರ್ಯ ಕೇಳ್ತಾನೆ. ನಾನೇನ್ ಪುಟಾಣಿ ಮಗುವೇನೋ, ಇದು ನಮ್ಮನೆ, ನನ್ಗೇನ್ ಭಯನಾ, ಹೋಗಿದ್ ಬರೋ ಸುಮ್ನೆ ಅಂತ ರಂಗನಾಥ್ ಹೇಳ್ತಾರೆ. ಸರಿ ಮಾವ ಸಂಜೆ ಬೇಗ ಮನೆಗೆ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಸರಿಯಪ್ಪ, ನಾನಿವಾಗ ಮೀನನ್ನ ಡ್ರಾಪ್ ಮಾಡಿ ಬಡ್ಡಿ ಕಟ್ಬೇಕು, ಫೈನಾನ್ಸರ್ ಹತ್ರ ಹೋಗಿ ಬಡ್ಡಿ ಕಟ್ಬಿಟ್ಟು ಹಂಗೆ ಗಾಡಿ ರಿಪೇರಿ ಕೊಟ್ಟಿದ್ದೀನಿ, ಹೋಗ್ ಒಂದ್ಸಲ ನೋಡ್ಕೊಂಡ್ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಯಾಕೋ ಇನ್ನೂ ಗಾಡಿ ರಿಪೇರಿ ಮಾಡಿಲ್ವೇನೋ ಅಂತ ರಂಗನಾಥ್ ಹೇಳ್ತಾರೆ. ನೋಡಪ್ಪ ಇನ್ನೂ ಮಾಡಿಲ್ಲ, ನನಗಂತೂ ಕಾದು ಕಾದು ಸಾಕಾಗೋಗಿದೆ ಅಂತ ಸೂರ್ಯ ಹೇಳ್ತಾನೆ. ಅಪ್ಪ ನೀನ್ ಅವ್ರ ಹತ್ರ ಕೇಳಿ ಈಸ್ಕೊಂಡ್ ಬಾ, ಆದ್ರೆ ಎಲ್ಲೂ ಜಗಳಕ್ ಹೋಗ್ಬೇಡ ಕಣೋ ಅಂತ ರಂಗನಾಥ್ ಹೇಳ್ತಾರೆ. ಸರಿನಪ್ಪ ಆಯ್ತು ಬರ್ತೀವಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮೀನಾ ಶಾಂತಿನ ನೋಡಿ, ರೀ ಅತ್ತೆ ಒಬ್ರೇ ನಡ್ಕೊಂಡ್ ಹೋಗ್ತಾ ಇದಾರೆ, ನಮ್ ಜೊತೆನೆ ಕಾರಲ್ಲಿ ಕರ್ಕೊಂಡ್ ಹೋಗ್ಬೋದಲ್ವಾ ಅಂತ ಹೇಳ್ತಾಳೆ. ಏಯ್ ಸ್ವಲ್ಪ ಸುಮ್ನೆ ಇರ್ತೀಯಾ, ಈ ಕಾರ್ ನೆರಳು ಬಿದ್ರೇನೆ ಅವ್ರಿಗೆ ಆಗೋದಿಲ್ಲ, ಇನ್ನು ನಮ್ ಕಾರಲ್ಲಿ ಹತ್ಬಿಡ್ತಾರ ಅವ್ರು, ಅವ್ರು ಹೆಂಗೋ ಹೋಗ್ಕೊಂತಾರೆ ನಡಿಯಮ್ಮ ನೀನು ಹತ್ತಮ್ಮ ಸುಮ್ನೆ ಅಂತ ಹೇಳಿ ಮೀನನ್ನ ಹತ್ತಿಸ್ಕೊಂಡ್ ಕರ್ಕೊಂಡ್ ಹೋಗ್ತಾನೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಮಂಜ ಮತ್ತೆ ಅವ್ನ ಫ್ರೆಂಡ್ ಇಬ್ರು ಮಾತಾಡ್ತಾ ನಿಂತಿರ್ತಾರೆ. ಲೋ ಮಂಜ, ಪ್ರಪಂಚನೇ ಇಷ್ಟೇ ಕಣೋ, ತಪ್ಪು ಮಾಡ್ದವ್ರನ್ನ ಬಿಟ್ಬಿಡ್ತಾರೆ, ತಪ್ಪು ಮಾಡ್ದೇ ಇದ್ದವ್ರ ಮೇಲೆ ಗೂಬೆ ಕೂರಿಸ್ತಾರೆ, ಅದಕ್ಕೇನೆ ನಾನು ಹಿಂಗಿರೋದು ಅಂತ ಫ್ರೆಂಡ್ ಹೇಳ್ತಾನೆ. ನನ್ಗೆ ಅವಮಾನ ಆಗಿದ್ರೆ ಪರವಾಗಿಲ್ಲ, ಆದ್ರೆ ನನ್ ತಾಯಿ ಅಕ್ಕಂಗೆ ಎಲ್ಲಾರ್ಗೂ ಅವಮಾನ ಮಾಡ್ಬಿಟ್ರು, ಅದನ್ನ ತಡಿಯಕ್ ಆಗ್ಲಿಲ್ಲ ನನ್ ಕೈಲಿ ಅಂತ ಮಂಜ ಹೇಳ್ತಾನೆ. ಅವತ್ತು ಬೈಕ್ ಕದಿಯಕ್ ಹೋದಾಗ ನಾವು ಮುಖಕ್ಕೆ ಬಟ್ಟೆ ಕಟ್ಕೋಬೇಕಾಗಿತ್ತು, ಅದೇ ನಾವು ಮಾಡಿದ ತಪ್ಪು, ಇಂಥ ವಿಷಯಗಳು ಮಾಡ್ಬೇಕಾದ್ರೆ ಹುಷಾರಾಗಿ ಡೀಲ್ ಮಾಡ್ಬೇಕು ಅಂತ ಸುಬ್ಬು ಹೇಳ್ತಾನೆ. ಆ ಮನೆ ದೊಡ್ಡ ಸೊಸೆ ನನ್ ಮೇಲೆ ಕೈ ಮಾಡ್ಬಿಟ್ಲು ಸುಬ್ಬು, ಮಲೇಷ್ಯಾದಲ್ಲಿ ದೊಡ್ಡ ಶ್ರೀಮಂತ ಅಂತೆ ಅವರಪ್ಪ, ಅದಕ್ಕೆ ಅಷ್ಟೊಂದ್ ಕೊಬ್ಬು ಅಂತ ಮಂಜ ಹೇಳ್ತಾನೆ. ಈ ದುಡ್ಡಿರೋರೆಲ್ಲ ಹಂಗೇನೆ ಕಣೋ ಮಂಜ, ಅವ್ರ ಆ ಲೆವೆಲ್ ಬರ್ಬೇಕಂದ್ರೆ ಎಷ್ಟ್ ಜನ ತಲೆ ಹೊಡೆದ್ ಬಂದಿರ್ತಾರೆ ಗೊತ್ತಾ, ಇಲ್ಲೆಲ್ಲ ನಿಯತ್ತಾಗಿ ಬದುಕ್ಬೇಕಂದ್ರೆ ಆಗಲ್ಲ ಕಣೋ. ನಿಮ್ಮಪ್ಪ ಕಷ್ಟಪಟ್ಟು ನಿಯತ್ತಾಗಿ ಬದುಕುದ್ರು, ಕೊನೆಗೆ ಏನಾಯ್ತು ಹೇಳು, ಟ್ರೈನ್ ಹೊಡೆದು ಹೋಗ್ಬಿಟ್ರು ಅಂತ ಸುಬ್ಬು ಹೇಳ್ತಾನೆ. ಅದಕ್ಕೇನ ಕಣೋ ಹೇಳ್ತಾ ಇರೋದು, ಏನಾದ್ರೂ ಬೇಕಂದ್ರೆ ನಮ್ಗೆ ಅದು ನಮ್ಮನ್ನ ಹುಡಿಕೊಂಡ್ ಬರ್ಲಿ ಅಂತ ಕಾಯ್ದೆ ನಾವೇ ಅದನ್ನ ಸಂಪಾದನೆ ಮಾಡ್ಬೇಕು ಅಂತ ಮಂಜ ಹೇಳ್ಬೇಕಾದ್ರೆ, ನಿಜ ಕಣೋ ನಿಜ ಕಣೋ ನೀನ್ ಹೇಳಿದ್ದು ಸುಬ್ಬು, ನಾವು ಬಡವ್ರ ಅನ್ನೋ ಕಾರಣಕ್ಕೆ ನನ್ ಮೇಲೆ ಕಳ್ಳ ಅನ್ನೋ ಸುಳ್ಳಾರೋಪ ಮಾಡಿದ್ರು ಅಂತ ಮಂಜ ಹೇಳ್ತಾನೆ. ಏ ಮಂಜ, ನಿಂಗೊಂದ್ ವಿಷಯ ಗೊತ್ತಾ, ಸರಿಯಾಗಿ ಅರ್ಥ ಮಾಡ್ಕೊ, ನಾವು ಬಡವರಾಗಿ ಹುಟ್ಟೋದ್ ತಪ್ಪಲ್ಲ, ನಾವು ಬಡವರ ಹುಟ್ಟಿ ಬಡವರಾಗಿ ಬದುಕೋದೇ ತಪ್ಪು, ಅದನ್ನ ನಾವು ಬದಲಾಯಿಸ್ಕೋಬೇಕು ಕಣೋ. ನಿಂದು ತಪ್ಪಿಲ್ಲ ಅಂದ್ರು ನೀನ್ ಬೈಸ್ಕೊಂಡಿದ್ದು ದೊಡ್ಡ ತಪ್ಪು, ನೀನೇನ್ ಕೇಳಲ್ವಾ ಅದನ್ನ ಅಂತ ಸುಬ್ಬು ಹೇಳ್ತಾನೆ. ಏನ್ ಕೇಳಕ್ಕಾಗುತ್ತೆ, ನಮ್ಮಕ್ಕ ಆ ಮನೆ ಸೊಸೆ, ನಾನು ಏನೇ ಮಾತಾಡಿದ್ರು ಅವಳಿಗ್ ತೊಂದ್ರೆ ಆಗಿರೋದು, ಅದಕ್ಕೆ ನಾನು ಏನು ಮಾತಾಡ್ದೆ ಸುಮ್ನೆ ಬಂದ್ಬಿಟ್ಟೆ ಅಂತ ಮಂಜ ಹೇಳ್ತಾನೆ. ನಿಂದು ತಪ್ಪಿಲ್ಲ ಅಂದ್ರು ನೀನ್ ಬೈಸ್ಕೊಂಡಿದ್ದು ದೊಡ್ಡ ತಪ್ಪು, ಅದಕ್ಕೆ ನೀನು ರಿವೆಂಜ್ ತಗೊಳ್ಳೋದಿಲ್ವಾ, ಅವ್ರನ್ನ ಹೀಗೆ ಬಿಟ್ರೆ ನಾಳೆ ದಿನ ಇನ್ನೇನಾದ್ರೂ ಅಂತಾರೆ, ಅವ್ರಿಗೆ ಪಾಠ ಕಲ್ಸ್ಬೇಕು ಕಣೋ ಅಂತ ಸುಬ್ಬು ಹೇಳ್ತಾನೆ. ನಾನು ಏನೋ ಮಾಡಕ್ಕಾಗತ್ತೆ ಸುಬ್ಬು ಅಂತ ಮಂಜ ಹೇಳ್ತಾನೆ. ನಿನ್ನೆ ನೀನ್ ಈ ವಿಷಯ ನನ್ಗೆ ಹೇಳ್ತಾ ಇದ್ದಂಗೆ ನಾನು ಒಂದ್ ಪ್ಲಾನ್ ಮಾಡಿದೀನಿ, ನೀನ್ ಕದ್ದಿದೀಯಾ ಅಂತ ಸುಳ್ಳು ಹೇಳಿರೋ ಆ ದುಡ್ಡು ಇವತ್ತು ನಿನ್ ಕೈ ಸೇರುತ್ತೆ ಅಂತ ಸುಬ್ಬು ಹೇಳ್ತಾನೆ. ನನ್ಗೆ ಅರ್ಥ ಆಗ್ತಾ ಇಲ್ಲ ಕಣೋ, ಅದೇಗೆ ಅಂತ ಮಂಜ ಹೇಳ್ತಾನೆ. ನಾನ್ ನಿನ್ಗೆ ಎಲ್ಲಾನು ಅರ್ಥ ಮಾಡಿಸ್ತೀನಿ, ಗಾಡಿ ಹತ್ತು ಅಂತ ಹೇಳಿ ಮಂಜನ್ನ ಕರ್ಕೊಂಡ್ ಹೋಗ್ತಾನೆ ಗಾಡಿಯಲ್ಲಿ. ಈ ಕಡೆ ಶಾಂತಿ ಆಟೋದಲ್ಲಿ ಬರ್ತಾ ಇರ್ತಾಳೆ, ಆಟೋ ಆಫ್ ಆಗುತ್ತೆ. ಏನಾಯ್ತಪ್ಪ ಅಂತ ಶಾಂತಿ ಕೇಳ್ತಾಳೆ. ಏನೋ ಪ್ರಾಬ್ಲಮ್ ಆಗೈತೆ ಅನ್ಸುತ್ತೆ, ನೋಡ್ತೀನಿ ರೀ ಮೇಡಮ್ ಅಂತ ಹೇಳಿ ಆಟೋ ರೆಡಿ ಮಾಡ್ತಾ ಇರ್ತಾನೆ. ಆದ್ರೆ ಆ ಪ್ಲಾನ್ ಎಲ್ಲ ಸುಬ್ಬುದೇ ಆಗಿರುತ್ತೆ. ಸುಬ್ಬುಗೆ ಸಕ್ಸಸ್ ಅಂತ ಆಟೋ ಡ್ರೈವರ್ ಹೇಳ್ತಾನೆ. ಆ ಆಟೋದಲ್ಲಿರೋದು ನಿಮ್ಮ ಅತ್ತೆನೆ, ಆ ಆಟೋ ಡ್ರೈವರು ನಮ್ ಕಡೆಯವನೇ, ಅವನು ನಾನೇ ಪಿಕಪ್ ಮಾಡ್ಕೊ ಅಂತ ಹೇಳಿದ್ದು. ನಿನ್ನೆ ಅವ್ರು ನಿನ್ಗೆ ಅವಮಾನ ಮಾಡಿದ್ರಲ್ಲ, ಸೇಡ್ ತೀರ್ಸ್ಕೊಳಕ್ಕೆ ಈ ಆಟೋ ಸೆಟಪ್ ಅಂತ ಸುಬ್ಬು ಹೇಳ್ತಾನೆ. ಅಯ್ಯಯ್ಯೋ ಬೇಡ ಸುಬ್ಬು, ಅವ್ರಿಗೇನು ಮಾಡ್ಬೇಡ ಅಂತ ಮಂಜ ಹೇಳ್ತಾನೆ. ನೀನೇನ್ ಟೆನ್ಷನ್ ಆಗ್ಬೇಡ, ಏನು ಮಾಡಲ್ಲ. ಆಟೋ ಡ್ರೈವರು ಆಗ್ಲೇ ಮೆಸೇಜ್ ಮಾಡಿದ್ದ, ಒಂದು ಒಳ್ಳೆ ವಿಷಯ ಸಿಕ್ಕಿದೆ, ನಿಮ್ಮತ್ತೆ ಯಾರಿಗೋ ಬಡ್ಡಿ ಕಟ್ಟಕ್ ಹೋಗ್ತಾ ಇದಾರಂತೆ. ಅವ್ರು ಯಾರ ಜೊತೆನೋ ಮಾತಾಡ್ಬೇಕಾದ್ರೆ ಅವ್ನು ಕೇಳಿಸ್ಕೊಂಡು ನಂಗೆ ವಿಷಯ ತಿಳಿಸಿದಾನೆ. ಬಡ್ಡಿ ಕಟ್ಟಕ್ ಹೋಗ್ತಾ ಇದಾರೆ ಅಂದ್ಮೇಲೆ ದುಡ್ಡು ಬ್ಯಾಗಲ್ಲೇ ಇರ್ಬೇಕು, ಆ ದುಡ್ಡುನ ಇವಾಗ ಹೊಡಿಬೇಕು ಅಂತ ಸುಬ್ಬು ಹೇಳ್ತಾನೆ. ಏಯ್ ಏನೋ ಹೇಳ್ತಾ ಇದೀಯಾ ಅಂತ ಮಂಜ ಕೇಳ್ತಾನೆ. ಹೌದು, ಆ ದುಡ್ಡುನ ಈಗ ನೀನೇ ಹೊಡಿಬೇಕು ಅಂತ ಸುಬ್ಬು ಹೇಳ್ತಾನೆ. ಅದೆಲ್ಲ ಬೇಡ, ಒಂದ್ಸಾರಿ ಕಳ್ತನ ಮಾಡಿನೇ ಇಷ್ಟೆಲ್ಲ ಅನುಭವಿಸಿದೀನಿ ಅಂತ ಮಂಜ ಹೇಳ್ತಾನೆ. ಈಗ ನಾವ್ ಮಾಡ್ತಾ ಇರೋದು ಕಳ್ತನ ಅಲ್ಲ ಕಣೋ, ನ್ಯಾಯ. ಅವರು ನಿಮ್ಮಮ್ಮ, ತಂಗಿ, ಅಕ್ಕ ಎಲ್ರಿಗೂ ಅವಮಾನ ಮಾಡಿದ್ದಾರೆ. ಇದು ರಿವೆಂಜ್ ಟಾಕ್ ತಗೊಳ್ಳೋ ಟೈಮು, ದುಡ್ಡು ಕಳ್ಕೊಂಡು ಅವರು ನೋವು ತಿನ್ಲಿ ಬಿಡು ಅಂತ ಸುಬ್ಬು ಹೇಳ್ತಾನೆ. ನಾನ್ ಹಿಂಗೆಲ್ಲ ಮಾಡಲ್ಲ, ಏನಾದ್ರೂ ಗೊತ್ತಾದ್ರೆ ದೊಡ್ಡ ಸಮಸ್ಯೆನೇ ಆಗ್ಬಿಡುತ್ತೆ ಅಂತ ಮಂಜ ಹೇಳ್ತಾನೆ. ಏನೂ ಆಗಲ್ಲ, ಏನಾದ್ರೂ ಆದ್ರೆ ನಾನ್ ನೋಡ್ಕೊಂತೀನಿ. ಆ ಡ್ರೈವರು ಅವ್ರನ್ನ ಇಳಿಸಿ ಅವ್ರ ನಡ್ಕೊಂಡ್ ಹೋಗೋ ತರ ಮಾಡ್ತಾನೆ, ನೀನು ಆ ಬ್ಯಾಗ್ ಹೊಡಿಬೇಕು ಅಷ್ಟೇ ಅಂತ ಸುಬ್ಬು ಹೇಳ್ತಾನೆ. ಏ ಸುಬ್ಬು, ನಾನ್ ತುಂಬಾ ಚೆನ್ನಾಗ್ ಗೊತ್ತು ಕಣೋ ಅವ್ರಿಗೆ. ಬೇಡ ಸುಬ್ಬು, ನಂಗೆ ತುಂಬಾ ಭಯ ಆಗ್ತಾ ಇದೆ ಕಣೋ ಅಂತ ಮಂಜ ಹೇಳ್ತಾನೆ. ಲೋ, ಅವರು ನಿಮ್ಮ ಅಕ್ಕ, ತಂಗಿ, ಅಮ್ಮ ಎಲ್ರಿಗೂ ಅವಮಾನ ಮಾಡಿದಾರೋ, ಅವ್ರನ್ನೆಲ್ಲ ಅಳಿಸಿದಾರ ಕಣೋ, ಅವ್ರು ಅಳೋದ್ ಬೇಡ್ವಾ ಅಂತ ಸುಬ್ಬು ಹೇಳ್ತಾನೆ. ಶಾಂತಿ ಗಾಡಿಯಿಂದ ಇಳಿದು ಏನಪ್ಪ ಆಯ್ತು ಅಂತ ಅನ್ಬಿಟ್ಟು ಕೇಳ್ತಾಳೆ. ಮೇಡಮ್ ಏನೋ ಗಾಡಿ ಪ್ರಾಬ್ಲಮ್ ಆಗ್ತಾ ಇದೆ, ಸ್ಟಾರ್ಟ್ ಆಗ್ತಾ ಇಲ್ಲ, ಬೇರೆ ಗಾಡಿ ನೋಡ್ಕೊಳ್ಳಿ ಮೇಡಮ್ ಅಂತ ಡ್ರೈವರ್ ಹೇಳ್ತಾನೆ. ಸರಿನಪ್ಪ ಆಯ್ತು ಅಂತ ಹೇಳಿ ಶಾಂತಿ ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಸುಬ್ಬು ಮತ್ತೆ ಮಂಜ ಇಬ್ರು ಗಾಡಿಯಲ್ಲಿ ಬಂದು ಶಾಂತಿ ಬ್ಯಾಗ್ ಕಿತ್ಕೊಂಡು ದುಡ್ಡು ಮಾತ್ರ ಎತ್ಕೊಂಡು ಬ್ಯಾಗ್ ಅಲ್ಲೇ ಬಿಸಾಕಿ ಹೋಗ್ತಾರೆ. ಶಾಂತಿ ಕಳ್ಳ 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 ಅಂತ ಕೂಕೊಂಡಿಂದ ಓಡ್ ಬರ್ತಾನೆ ಇರ್ತಾಳೆ. ಅಲ್ಲಿ ಅಕ್ಕಪಕ್ಕ ಜನಗಳೆಲ್ಲ ಬಂದು ಏನಾಯ್ತಮ್ಮ ಏನಾಯ್ತು ಅಂತ ಕೇಳ್ತಾರೆ. ಕಳ್ಳ ನನ್ ದುಡ್ಡು ನನ್ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ, ದುಡ್ಡಿರೋ ಬ್ಯಾಗ್ ನ ಹುಷಾರಾಗಿ ಇಟ್ಕೋಬೇಕಲ್ವಮ್ಮ, ಈ ರೋಡಲ್ಲಿ ಕಳ್ಳರು ಜಾಸ್ತಿ, ಬೇಗ ಪೊಲೀಸ್ ಕಂಪ್ಲೇಂಟ್ ಕೊಡು ಹೋಗು, ಬ್ಯಾಗ್ ಹುಡಿ ಕೊಡ್ತಾರೆ ಅಂತ ಪಕ್ಕದವ್ರು ಹೇಳ್ತಾರೆ. ಬೇಡ ಕಣಮ್ಮ, ಅದಕ್ಕಿಂತ ಮುಖ್ಯವಾದ್ದು ಒಂದ್ ಕೆಲ್ಸ ಇದೆ, ನನ್ ಮನೆ ನನ್ ಮನೆ ಹೊರಟೋಗುತ್ತೆ, ಅಯ್ಯೋ ದೇವ್ರೆ ನಾನು ಏನ್ ಮಾಡ್ ಏನ್ ಮಾಡೋದೀಗ ಅಂತ ಶಾಂತಿ ತುಂಬಾನೇ ಗಾಬರಿ ಆಗಿರ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಮೀನಾ ಮತ್ತೆ ಸೂರ್ಯ ಇಬ್ರು ಕಾರಲ್ಲಿ ಹೋಗ್ತಾ ಇರ್ತಾರೆ. ಲೇ ಮೀನಾ, ಮನೇಲಿ ಗಲಾಟೆ ಆದ್ಮೇಲೆ ಅತ್ತೆನ ಮಾತಾಡ್ಸ್ಬೇಕು ಅಂತ ಅನ್ಕೊಂಡಿದ್ದೆ ಅಂತ ಸೂರ್ಯ ಹೇಳ್ತಾನೆ. ಹೇಗಿದ್ರು ಬರ್ತಾ ಇದ್ದೀರಲ್ಲ, ಹಾಗೆ ಮನೆ ಒಳಗಡೆ ಬಂದು ಅತ್ತೆನ ಮಾತಾಡ್ಸ್ಕೊಂಡು ಹೋಗಿ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಇಲ್ಲಮ್ಮ, ಇವಾಗ ಆಗೋದಿಲ್ಲ, ಲೇಟ್ ಆಗ್ಬಿಡುತ್ತೆ, ನಾನು ಸಂಜೆ ಬರ್ತೀನಲ್ಲ ಅವಾಗ ಮಾತಾಡ್ಸ್ತೀನಿ ಬಿಡು. ಹೇಳ್ಬಿಡಮ್ಮ ಅತ್ತೆಗೆ, ಕನಕಂಗೆ, ಮಂಜುಂಗೆ ಎಲ್ರಿಗೂನು ಮನೇಲಿ ಗಲಾಟೆ ಆಗಿದ್ಕೆ ಇನ್ಮೇಲೆ ಕೋಪಿಸ್ಕೊಂಡು ಇನ್ಮೇಲೆ ಮನೆಗ್ ಬರೋದಿಲ್ಲ ಅಂತೆಲ್ಲ ರಾಗ ಎಳೆಯಂಗಿಲ್ಲ ಅಂತ, ನಿನ್ಗೆ ಗೊತ್ತಲ್ಲಮ್ಮ ಈ ಸಕ್ಕರೆ ಬುದ್ಧಿ ಏನಂತ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ರೀ, ಅವರೇ ದುಡ್ಡನ್ನ ಕೊಟ್ಟು ಮರ್ತೋಗಿರ್ಬೋದಲ್ವಾ ಅಂತ ಮೀನಾ ಹೇಳ್ತಾಳೆ. ಏಯ್ ಹಂಗಿರಲ್ ಹಂಗೆಲ್ಲ ಆಗಿರಕ್ಕೆ ಚಾನ್ಸೇ ಇಲ್ಲ, ಸಕ್ಕರೆ ಹೇಳಿದ್ನೆಲ್ಲ ನೀವೆಲ್ಲ ನಂಬ್ಕೋಬಹುದು, ಆದ್ರೆ ಅವ್ರ ಏನಂತ ನನಗ್ ತುಂಬಾ ಚೆನ್ನಾಗ್ ಗೊತ್ತು, ತುಂಬಾ ಚೆನ್ನಾಗ್ ಅರ್ಥ ಮಾಡ್ಕೊಬಿಟ್ಟಿದೀನಿ ಸಕ್ಕರೆನ. ನೀನೇ ಬೇಕಾದ್ರೆ ನೋಡು, ಅವ್ರ ಹತ್ರ ಒಂದೇ ಒಂದ್ ರೂಪಾಯಿ ಕೊಟ್ಬಿಟ್ಟು ಅದನ್ನ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಆ ಒಂದ್ ರೂಪಾಯಿನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೋಡ್ಕೊಂತಾರೆ. ಅಂತವ್ರು ಒಂದ್ ಲಕ್ಷನ ಮನೋಜ್ ಕೈಲ್ ಕೊಟ್ಬಿಟ್ಟು ಮರ್ತೋಗಕ್ ಸಾಧ್ಯನಾ? ಚಾನ್ಸೇ ಇಲ್ಲ. ಇಲ್ಲ ಮಮ್ಮೀನಾ, ಏನೋ ನಡೀತಾ ಇದೆ, ನೋಡ್ತಾ ಇರು, ಆದಷ್ಟು ಬೇಗ ಇದೆಲ್ಲ ಆಚೆ ಬರುತ್ತೆ ಅಂತ ಸೂರ್ಯ ಹೇಳ್ತಾನೆ. Thanks ರೀ ಅಂತ ಮೀನಾ ಹೇಳ್ತಾಳೆ. ಯಾಕಮ್ಮ ಅಂತ ಸೂರ್ಯ ಕೇಳ್ತಾನೆ. ನೀವು ನೀವು ನಮ್ಮ ಮನೆಯವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಅಂತ ಮೀನಾ ಹೇಳ್ತಾಳೆ. ಏನಮ್ಮ ನೀನು ನನ್ನನ್ನ ಬೇರೆಯವನ್ ಮಾಡ್ಬಿಟ್ಟ, ನೋಡಿದ್ಯಾ, ನಾನು ನಿಮ್ ಮನೆಯವನೇ ಕಣಮ್ಮ, ನೀನ್ ಒಳ್ಳೆ ಸರಿ, ಅದಕ್ಕೆಲ್ಲ ಯಾಕಮ್ಮ thanks ಹೇಳ್ತೀಯಾ? ಮನೆಗೆ ಹೋಗ್ತಾ ಇದ್ದೀವಾಗ ಏನ್ ಹಿಂಗೆ ಖಾಲಿ ಕೈಲಿ ಹೋಗ್ತೀಯಾ, ಏನಾದ್ರು ತಗೊಂಡ್ ಹೋಗ್ತೀಯಾ ಮನೆಯವ್ರಿಗೆ ಅಂತ ಸೂರ್ಯ ಕೇಳ್ತಾನೆ. ಹೌದು, ಏನಾದ್ರು ತಗೊಂಡ್ ಹೋಗ್ಬೇಕು ಅಂತ ಮೀನಾ ಹೇಳ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಶಾಂತಿ ಫೈನಾನ್ಸ್ ಆಫೀಸಿಗೆ ಬರ್ತಾಳೆ. ಏನ್ ಮಾಡೋದು ಇವಾಗ, ದುಡ್ಡು ಬೇರೆ ಕಳ್ದೋಗಿದೆ, ದೇವ್ರೆ ನೀನೇ ಕಾಪಾಡ್ಬೇಕು ಅಂತ ಅನ್ಕೊಂಡ್ ಅಲ್ಲೇ ನಿಂತಿರ್ತಾಳೆ. ಒಬ್ರು ಬಂದು, ಏನಮ್ಮ ಬಡ್ಡಿ ಕಟ್ಟಕ್ ಬಂದು ಇಲ್ಲೇ ಯಾಕೆ ನಿಂತಿದ್ದೀರಾ, ಹೋಗಿ ನಮ್ ಬಾಸ್ ಕಾಯ್ತಾ ಇದಾರೆ, ಬಡ್ಡಿ ಕ್ಲಿಯರ್ ಮಾಡೋಗಿ ಅಂತ ಹೇಳ್ತಾನೆ. ಸರಿ ಆಯ್ತು ಅಂತ ಒಳಗಡೆ ಹೋಗ್ತಾಳೆ. ಏನ್ ಒಬ್ರೇ ಬಂದಿರ್ತೀರಲ್ಲ, ಕಸ್ತೂರಿ ಅವ್ರು ಬರ್ಲಿಲ್ವಾ ಅಂತ ಫೈನಾನ್ಸರ್ ಕೇಳ್ತಾರೆ. ಇಲ್ಲ ಅಣ್ಣ, ಅವಳು ಊರಲ್ಲಿಲ್ಲ, ಅದಕ್ಕೆ ಬರ್ಲಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಹೋದ್ ಸಲ ಬಡ್ಡಿ ದುಡ್ಡು ಕಟ್ಟಕ್ಕೆ ಬಳೆ ಆಟ ಬಳೆ ಅಡ ಇಟ್ಟಿದ್ರಿ, ಈ ಸಲ ಏನ್ ಅಡ ಇಡ್ಬೇಕು ಅನ್ಕೊಂಡಿದೀರಾ? ಬಡ್ಡಿ ದುಡ್ಡು ಕಟ್ಟೋ ಡೇಟ್ ದಾಟಿ ಎರಡು ದಿನ ಆಗಿದೆ, ಮನೆ ಬಾಗ್ಲಿಗೆ ನಮ್ಮವ್ರನ್ನ ಕಳ್ಸಿದ್ರೆ ಮಾತ್ರನಾ ನೀವ್ ಇಲ್ಲಿಗ್ ಬರೋದು? ಸರಿ ಸರಿ, ಈಗಾದ್ರೂ ಬಂದ್ರಲ್ಲ, ಕಾವೇರಿ ಇವ್ರದ್ದು ಬಡ್ಡಿ ದುಡ್ಡು ಎಷ್ಟ್ ಕೊಡ್ಬೇಕು ನೋಡಮ್ಮ ಅಂತ ಫೈನಾನ್ಸರ್ ಹೇಳ್ತಾರೆ. ಅವ್ರು ಚೆಕ್ ಮಾಡಿ ಎಂಬತ್ತೈದು ಸಾವಿರ ಕೊಡ್ಬೇಕು ಸರ್ ಅಂತ ಹೇಳ್ತಾರೆ. ಎಂಬತ್ತೈದು ಸಾವಿರ ಅಂತೆ ಕೊಡಿ. ಯಾಕಮ್ಮ ಹಂಗೆ ನಿಂತಿದ್ದೀರಾ, ಈ ತರ ಚೈನ್ ಏನಾದ್ರೂ ಕೊಡ್ತೀರಾ? ಕೊಡಿ, ಏನ್ ಮಾಡಕ್ಕಾಗುತ್ತೆ ಅಂತ ಫೈನಾನ್ಸರ್ ಹೇಳ್ತಾರೆ. ಅದು ಅದು ಈ ತಿಂಗಳು ಬಡ್ಡಿ ಕಟ್ಟೋದು ಸ್ವಲ್ಪ ಕಷ್ಟ ಆಗುತ್ತಣ್ಣ ಅಂತ ಶಾಂತಿ ಹೇಳ್ತಾಳೆ. ದುಡ್ಡು ಕೊಡ್ಬೇಕಾದ್ರೇನೆ ಪ್ರತಿ ತಿಂಗಳು ಬಡ್ಡಿ ಮಿಸ್ ಆಗದಿರೋ ತರ ಕಟ್ಬೇಕಂತ ಹೇಳಿದ್ದೆ ತಾನೇ ನಿಮ್ಗೆ. ಮನೆಗೆ ಹುಡುಗರ್ನ ಕಳಿಸ್ದಾಗ್ಲೂ ಹಿಂದೆನೆ ಬರ್ತೀನಂತ ಹೇಳಿ ಈಗ ಬಂದಿದ್ದೀರಾ, ಈಗ್ಲೂನು ಆಗಲ್ಲ ಅಂತ ಹೇಳ್ತಾ ಇದೀರಲ್ಲ, ನಮ್ಮನ್ ನೋಡಿದ್ರೆ ಏನ್ರಿ ಅನ್ಸುತ್ತೆ ನಿಮ್ಗೆ ಅಂತ ಫೈನಾನ್ಸರ್ ಹೇಳ್ತಾರೆ. ಇಲ್ಲ ಅಣ್ಣ, ನಾನು ಹೇಳೋದನ್ನ ಸ್ವಲ್ಪ ಕೋಪ ಮಾಡ್ಕೊಳ್ದೆ ಕೇಳಿ. ನಾನು ಬಡ್ಡಿ ಕಟ್ಟಕ್ಕೆ ಅಂತಾನೆ ದುಡ್ಡು ತಗೊಂಡ್ ಬರ್ತಾ ಇದ್ದೆ, ರಸ್ತೆಯಲ್ಲಿ ಯಾರೋ ಇಬ್ರು ಬೈಕಲ್ಲಿ ಬಂದು ನನ್ ಬ್ಯಾಗ್ ಕಿತ್ಕೊಂಡೋಗಿ ದುಡ್ಡುನ ಕತ್ಕೊಂಡ್ ಹೋಗ್ಬಿಟ್ರು. ನೋಡಿ, ಈ ಖಾಲಿ ಬ್ಯಾಗ್ ಮಾತ್ರ ರೋಡಲ್ಲಿ ಬಿಸಾಕಿದ್ರು. ನಾನ್ ತುಂಬಾ ದೂರ ಓಡ್ದೆ ಅವ್ರನ್ನ ಹಿಡಿಯೋಣ ಅಂತ, ಆಗ್ಲೇ ಇಲ್ಲ, ಅವ್ರ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ರು. ಎಷ್ಟು ಹುಡ್ಕುದ್ರು ಅವ್ರು ನನಗ್ ಸಿಗ್ಲೇ ಇಲ್ಲ ಅಣ್ಣ, ದುಡ್ಡೆಲ್ಲ ಹೊರ್ಟೋಯ್ತು ಅಂತ ಶಾಂತಿ ಹೇಳ್ತಾಳೆ. ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿ ಆಗಸ್ಟ್ ಇಪ್ಪತ್ತನೇ ತಾರೀಕು ಮನೆಯವರು ಗುಂಡೋಡ್ಸಿ ನನಗೆ ಕಿವಿ ಚುಚ್ಚಿದ್ದಾರೆ. ಇನ್ನೂ ಆ ಗುರ್ತು ಹಾಗೆ ಕಾಣಿಸ್ತಾ ಇದೆ, ಬೇಕಾದ್ರೆ ನೋಡಿ. ಈಗ ನೀವು ಹೊಸ್ದಾಗಿ ನನ್ ಕಿವಿ ಚುಚ್ಚಕ್ ಬರ್ಬೇಡಿ. ಹ್ಮ್, ಒಳ್ಳೆ ಕತೆನ ರೆಡಿ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ಫೈನಾನ್ಸರ್ ಹೇಳ್ತಾರೆ. ಅಯ್ಯೋ ಅಣ್ಣ, ನಾನು ಹೇಳ್ತಾ ಇರೋದು ಸತ್ಯ, ನಿಜವಾಗ್ಲೂ ದುಡ್ಡು ಕಳ್ತನ ಆಗೋಯ್ತು. ಬೇಕಾದ್ರೆ ನೀವ್ ಆರ್ಯ ಏರಿಯಾದಲ್ಲಿ ಬಂದ್ ಕೇಳಿ, ನೋಡ್ದವ್ರು ಎಲ್ರು ಹೇಳ್ತಾರೆ. ಓ ಹಾಗ, ಈಗ್ಲೇ ಹೊರಟು ನಿಮ್ ಜೊತೆ ಬಂದ್ಬಿಡ್ಲಾ ನಾನು, ನಾವಿಬ್ರು ಹೋಗಿ ವಿಚಾರಿಸ್ಬಿಡೋಣ. ನೋಡೋಕೆ ಬಫೂನ್ ತರ ಕಾಣ್ತಾನೆ, ದೇವ್ರ ಮೇಲೆ ಭಕ್ತಿನೂ ಜಾಸ್ತಿ ಇದೆ, ಏನ್ ಹೇಳಿದ್ರು ಕೇಳ್ತಾನೆ ಅನ್ನೋ ಧೈರ್ಯದ ಮೇಲೆ ಬಂದ್ರ ನನ್ನ ಇನ್ನೊಂದು ಮುಖ ನೋಡೋಕು ಮುಂಚೆ ಮೊದ್ಲು ದುಡ್ಡು ತೆಗ್ದು ಟೇಬಲ್ ಮೇಲೆ ಇಡಿ ಅಂತ ಫೈನಾನ್ಸರ್ ಹೇಳ್ತಾರೆ. ಅಣ್ಣ, ನನ್ ಮಾತ್ ನಂಬಿ ಅಣ್ಣ, ನಿಜವಾಗ್ಲೂ ನನ್ನ ಹತ್ರ ದುಡ್ಡಿಲ್ಲ, ಕಳ್ತನ ಆಗ್ಬಿಟ್ಟಿದೆ. ನಮ್ಮ ಯಜಮಾನ್ರಿಗೆ ಪೆನ್ಷನ್ ಸಿಗೋದೇ ತುಂಬಾ ಕಷ್ಟ ಆಗಿತ್ತು. ಈಗ ತಾನೇ ಅವ್ರು ವಾದ ಮಾಡಿ ಕೋರ್ಟ್ ಅಲ್ಲಿ ಒಂದ್ ಲಕ್ಷ ಕೊಡಿ ಅಂಡ ಅಂತ ಹೇಳಿದ್ರು. ಆ ದುಡ್ಡನ್ ತಗೊಂಡೆ ನಿಮ್ ಹತ್ರ ಬಡ್ಡಿ ಕಟ್ಟಕ್ ಬಂದಿದ್ದೆ, ಅಷ್ಟ್ರಲ್ಲ ಕಳ್ರು ದುಡ್ಡನ್ನ ಕದ್ಬಿಟ್ರು ಅಂತ ಶಾಂತಿ ಹೇಳಕ್ ಬರ್ತಾಳೆ. ಕತೆ ತುಂಬಾ ಚೆನ್ನಾಗ್ ಹೇಳ್ತೀಯಮ್ಮ, ನಾನು ಕೆಲವು ಸಿನಿಮಾ ಕಂಪನಿಗಳಿಗೆ ಫೈನಾನ್ಸ್ ಮಾಡ್ತೀನಿ, ಅವ್ರ ಅಡ್ರೆಸ್ ಕೊಡ್ತೀನಿ, ಅಲ್ಲಿಗೆ ಹೋಗಿ ಕತೆ ಹೇಳ್ಬಿಡು. ನನ್ನ ಹತ್ರ ಇದನ್ನೆಲ್ಲ ಇಟ್ಕೋಬೇಡ, ಪೇಪರ್ ಮೇಲೆ ಸೈನ್ ಮಾಡಕ್ಕೆ ಅಂತ ನಿಮ್ ಮನೆಯವ್ರನ್ನ ನಿಮ್ ಮಕ್ಳನ್ನ ಎಲ್ಲಾರ್ನು ಕರ್ಕೊಂಡ್ ಬನ್ನಿ ಅಂತ ಹೇಳಿ ಅದನ್ನು ಮಾಡ್ಲಿಲ್ಲ. ಇವತ್ತು ನನ್ ದುಡ್ಡು ನನಗ್ ಬರ್ಲೇಬೇಕು, ಬರ್ದೇ ಹೋದ್ರೆ ಇಲ್ಲಿಂದ ಕಳ್ಸೋ ಮಾತೇ ಇಲ್ಲ ಅಂತ ಫೈನಾನ್ಸರ್ ಹೇಳ್ತಾರೆ. ಅಯ್ಯಯ್ಯೋ, ನೀವೇನಣ್ಣ ಹಿಂಗೆಲ್ಲ ಹೇಳ್ತಾ ಇದ್ದೀರಾ, ನನ್ ಮಾತ್ ನಂಬಿ ಮುಂದಿನ ತಿಂಗಳು ಇದನ್ನೆಲ್ಲ ಸೇರ್ಸಿ ಫುಲ್ ಆಗಿ ಕಟ್ಬಿಡ್ತೀನಣ್ಣ ಅಂತ ಶಾಂತಿ ಹೇಳ್ತಾಳೆ. ನಿಮ್ಮನ್ನ ನಂಬೋಕೆ ನಾನ್ ಮುಟ್ಟಾಳ ಅಲ್ಲ. ಏ ಕಾವೇರಿ ಬಾಮ ಇಲ್ಲಿ ಆ ಹುಡ್ಗಿನ್ ಕರಿಯಮ್ಮ ಅಂತ ಫೈನಾನ್ಸರ್ ಹೇಳ್ತಾರೆ. ಅಲ್ಲಿಂದ ಒಂದ್ ಹುಡ್ಗಿ ಬರ್ತಾಳೆ. ಅಣ್ಣ, ಈ ಒಂದು ತಿಂಗ್ಳು ಅಡ್ಜಸ್ಟ್ ಮಾಡ್ಕೊಳ್ಳಿ, ಮುಂದಿನ ತಿಂಗ್ಳು ನನ್ ತಲೆ ಅಡೆಮಾನ ಇಟ್ಟಾದ್ರೂ ದುಡ್ಡು ತಂದ್ಕೊಡ್ತೀನಣ್ಣ ನಾನು ಅಂತ ಶಾಂತಿ ಹೇಳ್ತಾಳೆ. ಇಲ್ಲಿ ಮನ್ಸು ತಲೆಗೆಲ್ಲ ಬೆಲೆ ಎಲ್ಲಿದೆಯಮ್ಮ, ಹಾಗೇನಾದ್ರೂ ಇದ್ದಿದ್ರೆ ನಾನೇ ನಿಮ್ ತಲೆನ ಇಲ್ಲಿ ಇಟ್ಕೊಂತಾ ಇದ್ದೆ ಅಂತ ಫೈನಾನ್ಸರ್ ಹೇಳ್ತಾರೆ. ಅಷ್ಟಲ್ಲ ಆ ಹುಡ್ಗಿ ಬರ್ತಾಳೆ. ಹೊಸ ಗಿಣಿ ಕಣಮ್ಮ, ಕರ್ಕೊಂಡೋಗಿ ರೂಮ್ ಅಲ್ಲಿ ಕೂಡ ಹಾಕು ಅಂತ ಫೈನಾನ್ಸರ್ ಹೇಳ್ತಾರೆ. ಹಣ ನನ್ನನ್ನೇನ್ ಮಾಡ್ತೀರಣ್ಣ ಅಂತ ಶಾಂತಿ ಕೇಳ್ತಾಳೆ. ಎದ್ರುಕೋಬೇಡಿ, ದುಡ್ಡು ನಮ್ ಕೈಗೆ ಸೇರೋವರೆಗೂ ನಾನ್ ನಿಮ್ಮನ್ನ ಏನು ಮಾಡಲ್ಲ, ಆದ್ರೆ ಅಲ್ಲಿವರೆಗೂ ನೀನ್ ಇಲ್ಲೇ ಇರ್ಬೇಕು, ನಿಮ್ಗೆ ಅಂತ ಸಪ್ರೇಟ್ ರೂಮ್ ಇದೆ, ಅವ್ರನ್ನ ಕರ್ಕೊಂಡೋಗಿ ರೂಮಲ್ಲಿ ಲಾಕ್ ಮಾಡು ಅಂತ ಫೈನಾನ್ಸರ್ ಹೇಳ್ತಾರೆ. ಅಣ್ಣ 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 ನನ್ ಮಾತ್ ಕೇಳಿ ಅಣ್ಣ, ನಾನು ದುಡ್ಡು ತಂದ್ ಕೊಡ್ತೀನಣ್ಣ, ಶಬ್ದ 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 ಮಾಡ್ತೀನಣ್ಣ ಅಂತ ಶಾಂತಿ ಹೇಳ್ತಾ ಇದ್ರು ಕೇಳಲ್ಲ ಅವರು. ಏನಮ್ಮ ಮುಖ ನೋಡ್ತಾ ಇದೀಯಾ, ಅವ್ರನ್ನ ಕರ್ಕೊಂಡೋಗು, ಅವ್ರ ಬ್ಯಾಗ್ ಕಿತ್ಕೋ ಫಸ್ಟ್, ಅದ್ರಲ್ಲಿ ಫೋನ್ ಇದೆ, ಯಾರಾದ್ರೂ ಮನೆಯವ್ರ ಫೋನ್ ಮಾಡಿದ್ರೆ ಮನೆಯವ್ರ ಹತ್ರ ನಾನ್ ಮಾತಾಡ್ತೀನಿ, ಕಿತ್ಕೋ ಬ್ಯಾಗು ಅಂತ ಫೈನಾನ್ಸರ್ ಹೇಳ್ತಾರೆ. ಅವಳು ಬೇಡಣ ಬೇಡಣ ಬ್ಯಾಗ್ ನನ್ನ ಹತ್ರನೇ ಇರ್ಲಿ ಅಣ್ಣ ಅಂತ ಎಷ್ಟು ಹೇಳ್ತಾ ಇದ್ರು ಬ್ಯಾಗನ್ನ ಕಿತ್ತಿಟ್ಟು ಅವಳನ್ನ ಎಳ್ಕೊಂಡು ಹೋಗ್ತಾರೆ. ಆ ಹುಡ್ಗಿ ರೂಮಲ್ಲಿ ಹಾಕಿ ಬೀಗ ಹಾಕ್ತಾರೆ. ಅಮ್ಮ ದಯವಿಟ್ಟು ಬೀಗ ಹಾಕ್ಬಿಡಮ್ಮ, ತೆಗಿಯಮ್ಮ ಅಂತ ಶಾಂತಿ ಕೂಗ್ತಾನೆ ಇರ್ತಾಳೆ. ನಾನು ಅಂತವಳಲ್ಲ, ನಾನು ನಂಬಿ ಅಂತ ಎಷ್ಟೇ ಹೇಳ್ತಾ ಇದ್ರು ಅವ್ರು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.